Krishnaswamy, Ramaswamy, you must obey me, follow me.
Yes madam. ಏನ್ madam?
Krishnaswamy, Ramaswamy, ಕೆಲಸವೇನು ನಾ ಹೇಳುವೆ, ಎಚ್ಚರ ತಪ್ಪಿ ನೀವು ನಡೆದಾಗ ಸಂಬಳವಿಲ್ಲ, ಉಂಬಳವಿಲ್ಲ, ಲಾಯದಲ್ಲೇ ಬಿದ್ದು ಸಾಯಬೇಕು.
Yes madam. ಹೇಳಿ ಮೇಡಮ್.
ಸಮಸ್ಯೆ ಏನಾಗಿದೆ ಅಂತಂದರೆ, ಹಿಂದೆ ಇದ್ರಲ್ಲ ನಮ್ಮ ರಾಮಸ್ವಾಮಿ ಅಂತೇಳಿ ಸಮಸ್ಯೆ ಅವರು ಗೊಂದಲ ಮಾಡ್ಬಿಟ್ಟು ಹೋಗಿರೋದು. ಮೊದಲು ಮಾಂತಪ್ಪ ಅಂತ ಒಬ್ರು ಇದ್ರು, ದೊಡ್ಡಬರೇಗೌಡ ಅಂತಿದ್ರು, ಅವರೆಲ್ಲ ಇದಾಗಿದ್ದಾರೆ,
ಹ್ಞೂ ಹ್ಞೂ ಹ್ಞೂ
ಸಸ್ಪೆಂಡ್ ಆಗಿದ್ದಾರೆ.
ಓಕೆ ಓಕೆ
ಇನ್ನು ಇಬ್ಬರು ಜೈಲಿಗೆ ಹೋಗಿ ಅನುಭವಿಸ್ತಾ ಇದ್ದಾರೆ.
ಓಕೆ
ಆ ಥರ ಯಾರೂ ಮಾಡ್ಕೋಬೇಡಿ ಅಂತ ಹೇಳ್ಬಿಟ್ಟು ನಾವು ಎಲ್ಲರಿಗೂ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟು, ಈಗ ಕೆರೆ ಕಟ್ಟೆ ಸೇವ್ ಮಾಡಿ, ಯಾವುದು ಒತ್ತುವರಿಗಳು ಮಾಡಬೇಡಿ ಅಂತ ಹೇಳ್ಬಿಟ್ಟು ಎಲ್ಲ ಅವ್ರಿಗೆ ಕಟ್ನಿಟ್ಟಾಗಿ ಮಾಡಿದೀವಿ ಸರ್.
ಕೆರೆ ಕಟ್ಟೆಗಳು ಸೇವ್ ಮಾಡಿ ಒತ್ತುವರಿ ಮಾಡಿದ್ದಾರೆ ಕೆರೆ.
ಓಕೆ ಓಕೆ
ಈ ಯಾವುದು ಹಿಂದೆ ರಾಮಸ್ವಾಮಿದು ಏನು ಡಿಮ್ಯಾಂಡ್ ಇತ್ತು ಅದೆಲ್ಲ ಕಳ್ಳ ರಸೀದಿಗಳಿದ್ದು.
ಹಿಂದೆ ರಾಮಸ್ವಾಮಿ ಇದ್ದಾಗ ಯಾವುದೇ ಡಿಮ್ಯಾಂಡ್ ಇಲ್ಲ, ಏನಿಲ್ಲ.
ಒಬ್ಬ ಸರ್ ಸತೀಶ್ ಅಂತ bill collector ಇದ್ರು, ಅವ್ರದ್ದು ರಸೀದಿ ಬುಕ್ಕೇ ಲೋಕಲ್ ಮಾಡಿದ್ರು.
okay okay ಹ್ಞೂ ಓಕೆ ಓಕೆ ಓಕೆ
ಅದೇ ಸೇಮು ರಾಮಸ್ವಾಮಿನೂ ಮಾಡವ್ರೆ.
ಅದೇ ಕೆಲಸನ ರಾಮಸ್ವಾಮಿನವರು ಮಾಡಿದ್ರು.
ಸೊ.
ವೀಕ್ಷಕರೇ, ರಾಮನ ಲೆಕ್ಕ ಕೃಷ್ಣನ ಲೆಕ್ಕ ಎನ್ನುವ ಈ ವಿಶೇಷ ಗರುಡ ಟಿವಿಯ ತನಿಖಾ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇಲ್ಲಿ ಹೂಡ್ಗಳಿನಲ್ಲಿ ರಾಮಸ್ವಾಮಿ ಅಂತ ಇದ್ದಾರೆ. ಅವರು ಈ ಮುಂಚೆ ಕೂಡ ಕೆಲವು ಪಂಚಾಯತಿನಲ್ಲಿ ಅದ್ಭುತಗಳನ್ನು ತೋರಿಸಿಯೇ ಹೋಗಿದ್ರು. ಆ ಅದ್ಭುತಗಳನ್ನ ಅದರ ಹಿಂದೆ ಅಂದ್ರೆ ಕೆಲವೊಬ್ರು ಅಲ್ಲಿ ಸ್ಥಳೀಯರು ಹೇಳ್ತಾರೆ, ಅವ್ರು ಹಂಗ್ ಮಾಡೋಗಿದ್ರು ಹಿಂಗ್ ಮಾಡೋಗಿದ್ರು ಅಂತ ಹೇಳಿ ನೀವು ಕೇಳ್ಬೋದು. ಅದು ಆದ್ಮೇಲೆ ಅಂದ್ರೆ ಅವ್ರು ಹೇಳಿದ ಆದ್ಮೇಲೆ ನಾವು ಕೆಲವೊಂದು ಅವರ ವರ್ಕ್ಗಳನ್ನ ನಾವು ಪರಾಮರ್ಶಿಸ್ತಾ ಹೋದಾಗ ನಿಜವಾಗ್ಲೂ ಇಲ್ಲಿ ರಾಮನ ದರ್ಶನ 100% ನಮಗಾಯ್ತು. ಜೊತೆಗೆ ಈ ರಾಮನಿಗೆ ಪುಷ್ಪಾರ್ಚನೆ ಮಾಡುತ್ತಿರುವ ಪುಷ್ಪಲತಾ ಅವರು, ಹಾಗೆ ಇವರಿಗೆ ಒಂದು ರೀತಿಯಿಂದ ಅಗದಿ ಒಳ್ಳೆ ರೀತಿಯ ಸೇವಕನಾಗಿ ಕೂತಿರುವ ಅಂತ ಹೇಳ್ಬೋದು. ಹಾಗೆ ಈ ನೀವು ನೋಡ್ತಿರ್ಬೋದು ಫೋಟೋದಲ್ಲಿ ಕೈಯಲ್ಲಿ ವಿಶೇಷವಾದ ಉಂಗುರಗಳನ್ನ, ಹಾಗೆ ಇಲ್ಲಿ ಸುವರ್ಣಗಳನ್ನ ಹಿಡ್ಕೊಂಡು ಕೂತಿರುವ ವ್ಯಕ್ತಿ ಕೂಡ ಸಿದ್ದಣ್ಣ ಅಂತ ಹೇಳ್ತಾರಲ್ಲ, ಸಿದ್ದಣ್ಣ ಒಳಗೆ ಮೆದ್ದ ಅನ್ನೋ ರೀತಿನಲ್ಲಿ. ಇಲ್ಲಿ ಏನಾಗಿದೆ, ಮಾಹಿತಿ ಹಕ್ಕಿನಲ್ಲಿ ಮಾಹಿತಿ ಕೇಳಿದಾಗ ಆ ಮಾಹಿತಿಯನ್ನ 2-3 ತಿಂಗಳು ಕಾಯಿಸಿದಾಗ ಮಿಸ್ ಹೊಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕಂದ್ರೆ ನಾವು ಹಕ್ಕಿನಿಂದ ಕೇಳಿದಾಗ ಆ ಕರ್ತವ್ಯದಿಂದ ಮಾಹಿತಿಯನ್ನ ಕೊಟ್ಟು ಬಿಡಬೇಕು. ಮೇನಲ್ಲಿ ಕೇಳಿದ್ದು ಜುಲೈನಲ್ಲಿ ಸಿಗ್ತದೆ ಅಂದ್ರೆ ಅದು ಬೆನ್ನತ್ತಿ ಬೆನ್ನತ್ತಿ DUDCಗೆ ಬರೆದು ಇದು ಕೊಡಲೇಬೇಕು ಅಂದಾಗ ಬಂತು. ನೋಡಿದಾಗ ಬಹಳ ವಿಶೇಷವಾಗಿದ್ದಾವೆ, ವಿಚಿತ್ರವಾಗಿದ್ದಾವೆ, ಅಕ್ರಮಗಳು ಇದ್ದಾವೆ. ಅವುಗಳನ್ನು ಸಂಪೂರ್ಣ ಎಪಿಸೋಡ್ನಲ್ಲಿ ನಿಮಗೆ ತೋರಿಸ್ತೇವೆ. ಇಲ್ಲಿ ನುಬಾಶಿರಾ ಬೇಗಂ ಅಂತ ಹೇಳಿ ಅವರಿಗೆ ಅಧಿಕೃತ ಖಾತೆ ಮಾಡಿ ನೀಡಿರುವ ಕಡತ ಹಾಗೂ ಆ ಖಾತೆಗೆ ಸಂಬಂಧಿಸಿದ ಅಧಿಕಾರಿಗಳ ಪದನಾಮ ನೀವು ವಿಡಿಯೋದಲ್ಲಿ ನೋಡ್ಬೋದು. ಅವರು ಮಾಡಿರುವ ಆ ಬರಹ, ಆ ಅಡ್ಜಸ್ಟ್ಮೆಂಟ್ಸು, ಹಾಗೆ ನೀವು ಬೇಕು ಅಂದರೆ ಸರ್ಕಾರಿ ಖರಾಬು ಭೂಮಿಯನ್ನು ಕೂಡ ಮಾರಾಟ ಮಾಡ್ಬೋದು. ಹಾಗೆ ಅನಧಿಕೃತ ದಾಖಲೆಗಳನ್ನು ಈಗ ಬಂದಿದೆ ಅದು 2025ಕ್ಕೆ. ಆದರೆ ಈ ಮುಂಚೆನೆ ಸುಮಾರು ವರ್ಷದ ಕೆಳಗಡೆನೆ ಇವರು ತಾವೇ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ರೆ ಅಂದ್ರೆ ಈ ಸರ್ಕಾರಿ ಅಧಿಕಾರಿಗಳು ನಿಜವಾಗ್ಲೂ ಅವರೇ ಸರ್ಕಾರ ಅಂತ ಹೇಳ್ಬೋದು. ಇಲ್ಲಿ ಮಾತೆತ್ತಿದ್ರೆ ಸಿದ್ದರಾಮಯ್ಯನ ಮಗನ ಹೆಸರು ಬರ್ತದೆ. ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ ಯತೀಂದ್ರ ಅವ್ರಿಗೆ, ಆದ್ರೂ ಕೂಡ ತಗೊಳ್ತಾರಂತೆ. ಹೀಗಾಗಿ ನೋಡೋಣ, ನಾವು ಬೆನ್ನ ಹತ್ತಿ ನೀವ ನಾವ ಅನ್ನೋ ರೀತಿನಲ್ಲಿ ತೋರಿಸ್ತಾ ಇದ್ದೀವಿ. ಒಂದು ಪ್ರಮೋವನ್ನ ನೀವು ನೋಡಿ. ಹಾಗೆ ಈಗ ಟಿಪ್ಪಣಿಯನ್ನು ಬರೀತಾರಲ್ಲ, ಬರೆಯುವಾಗ ಬರೆದು ಅಳಗ್ಸೋದು ಅಂದ್ರೆ ನಿಜವಾಗ್ಲೂ ಸರ್ಕಾರಿ ಕಡತಗಳನ್ನ, ದಾಖಲೆಗಳನ್ನ ನಾಶ ಮಾಡಿದಂತೆ. ಹ್ಯಾಂಡ್ ರೈಟಿಂಗ್ ಇರ್ತದೆ, ಸಿಗ್ನೇಚರ್ ಅಲ್ಲ ಅನ್ನೋ ರೀತಿನಲ್ಲಿ ಬರೀತಾರೆ. ಇದು ಯಾವ ಈಗ ಹೂಟುಗಳಿನಲ್ಲಿ ಆ ಪುಣ್ಯಾತ್ಮರಿದ್ದಾರಂತೆ. ಹಾಗೆ ಇನ್ನೂ ಕೆಲವೊಂದು ಅಕ್ರಮಗಳನ್ನ ಈ ದಾಖಲೆ ಸಮೇತ 1 ಅವರ್ ಎಪಿಸೋಡ್ನಲ್ಲಿ ನಿಮಗೆ ಗರುಡ ತೋರಿಸ್ತದೆ. ಈಗ ಈ ಪ್ರಮೋ.
ತಗಲಕೊಂಡೆ ನಾನು, ತಗಲಕೊಂಡೆ ನಾನು, ನಿನಗು ತಾರೆ ಕಲ್ಪನ ಕೈಲಿ ತಗಲಕಂಡೆ.